ಇನ್ನೊಂದು ಕಥೆಯೊಂದಿಗೆ ಕಥೆ 7, ದೀಪಿಕಾಳ ಸಮಯ ಪ್ರಜ್ಞೆ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ದೀಪಿಕಾ ಅಂದು ಬಹಳ ಸಂತೋಷವಾಗಿದ್ದಳು. ಮಾವನ ಮದುವೆಗಾಗಿ ಬೆಂಗಳೂರಿನಿಂದ ಧಾರವಾಡಕ್ಕೆ ರೈಲಿನಲ್ಲಿ ಹೋಗುತ್ತಿದ್ದಳು. ರೈಲಿನಲ್ಲಿ ಹೋಗುವುದೆಂದರೆ ಅವಳಿಗೇನೋ ಒಂದು ರೀತಿಯ ಸಡಗರ, ಸಂಭ್ರಮ. ರೈಲು ರಾತ್ರಿ 8:30ಕ್ಕೆ ಬೆಂಗಳೂರಿನಿಂದ ಹೊರಡುತ್ತಿತ್ತು. ದೀಪಿಕಾ ಬೆಳಗಿನಿಂದಲೇ ಚಡಪಡಿಸುತ್ತಿದ್ದಳು. ಒಮ್ಮೆ ತನ್ನ ಸಾಮಾನನ್ನೆಲ್ಲ ಬ್ಯಾಗಿನಲ್ಲಿ ಜೋಡಿಸಿಟ್ಟುಕೊಂಡರೆ ಮತ್ತೊಮ್ಮೆ ಮಡಿಸಿದ್ದನ್ನೇ ಕಿತ್ತು ಹಾಕಿ ಮತ್ತೆ ಒಪ್ಪ ಮಾಡುತ್ತಿದ್ದಳು. ದೀಪಿಕಾ ಈ ರೀತಿ ಚಡಪಡಿಸುತ್ತಿದ್ದುದನ್ನು ಕಂಡು ಅವರಮ್ಮ ಹೇಳಿದಳು, ದೀಪಿಕಾ, ಈ ರೀತಿ ಬ್ಯಾಗಿನಲ್ಲಿರೋದನ್ನು ತೆಗೆಯೋದು ಮತ್ತೆ ಇಡೋದನ್ನು ಪದೇ ಪದೇ ಮಾಡ್ತಿರಬೇಡ. ಮತ್ತೆ ಏನಾದರೂ ಒಂದು ಸಾಮಾನು ಬಿಟ್ಟು ಹೋದರೆ ಬಹಳ ಫಜೀತಿಯಾಗುತ್ತದೆ ಅಲ್ಲಿ. ಅಮ್ಮ, ನೀವೇನು ಯೋಚನೆ ಮಾಡಬೇಡಿ, ನೀವು ಹೇಗೆ ಇಟ್ಟಿದ್ದೀರೋ ನಾನು ಹಾಗೇ ಇಟ್ಟಿದ್ದೀನಿ. ಸಂಜೆ ತಂದೆ ತಾಯಿಯೊಂದಿಗೆ ದೀಪಿಕಾ ರೈಲ್ವೆ ನಿಲ್ದಾಣವನ್ನು ತಲುಪಿದಳು. ಅವರ ಬಳಿ ಕೆಲವು ಬೆಲೆಬಾಳುವ ವಸ್ತುಗಳಿದ್ದವು. ನಿಲ್ದಾಣದಲ್ಲಿ ಜನ ಕಿಕ್ಕಿರಿದಿದ್ದರು. ಸ್ವಲ್ಪ ಹೊತ್ತಿಗೆ ರೈಲು ಬಂತು. ಮೊದಲೇ ಸೀಟುಗಳನ್ನು ಕಾದಿರಿಸಿದ್ದರಿಂದ ಸೀಟಿಗೇನೂ ತೊಂದರೆ ಇರಲಿಲ್ಲ. ಮೂವರು ತಮ್ಮ ತಮ್ಮ ಸ್ಥಳಗಳಲ್ಲಿ ಕುಳಿತುಕೊಂಡರು. ಸ್ವಲ್ಪ ಹೊತ್ತಿಗೆ ರೈಲು ಬೆಂಗಳೂರಿನಿಂದ ಹೊರಟಿತು. ಒಬ್ಬ ಯುವಕ ಮತ್ತು ಒಬ್ಬ ಯುವತಿ ಅವಳ ಎದುರಿಗಿದ್ದ ಸೀಟಿನಲ್ಲಿ ಬಂದು ಕುಳಿತರು. ಇಬ್ಬರೂ ವಿದ್ಯಾವಂತರಂತೆ ಕಾಣುತ್ತಿದ್ದರು. ಅವರು ದೊಡ್ಡ ದೊಡ್ಡ ಬ್ಯಾಗಿನಲ್ಲಿ ಲಗೇಜನ್ನು ತಂದಿದ್ದರು. ಇಬ್ಬರೂ ಇಂಗ್ಲಿಷ್ನಲ್ಲಿ ಮಾತನಾಡಿಕೊಳ್ಳುತ್ತಿದ್ದರು. ಸ್ವಲ್ಪ ಹೊತ್ತಾದ ಮೇಲೆ ಆ ಯುವಕ ಮುಗುಳುನಕ್ಕು ತಂದೆಯೊಂದಿಗೆ ಮಾತನಾಡತೊಡಗಿದ. ನೀವು ಎಲ್ಲಿಗೆ ಸರ್ ಹೊರಟಿರೋದು? ಧಾರವಾಡಕ್ಕೆ. ನಾವು ಕೂಡ ಧಾರವಾಡನೇ, ಗೆಳೆಯನ ಮದುವೆಗೆ ಹೊರಟಿದ್ದೀವಿ ಎಂದನು ಯುವಕ.
ಯುವತಿ ದೀಪಿಕಾಳ ತಾಯಿಯನ್ನು ನೋಡಿ ಮುಗುಳು ನಗುತ್ತಾ, ಬಹಳ ಒಳ್ಳೆಯದಾಯಿತು ನೀವು ನಮ್ಮ ಜೊತೆ ಪ್ರಯಾಣಿಸುತ್ತಿರೋದು, ಇನ್ನು ಪ್ರಯಾಣ ಬೇಜಾರಾಗೋದಿಲ್ಲ ಎಂದಳು. ನಮಗೂ ಒಬ್ಬರು ಜೊತೆ ಸಿಕ್ಕಿದರಲ್ಲ ಅಂತ ತುಂಬ ಸಂತೋಷವಾಯಿತು ಎಂದರು ದೀಪಿಕಾಳ ತಾಯಿ ಮುಗುಳು ನಗುತ್ತಾ. ಯುವತಿ ದೀಪಿಕಾಳನ್ನು ಕಂಡು, ಎಷ್ಟು ಮುದ್ದಾಗಿದ್ದಾಳೆ ನಿಮ್ಮ ಮಗಳು ಎಂದು ದೀಪಿಕಾಳ ತಾಯಿಗೆ ಹೇಳುತ್ತಾ, ಏನು ಮಗು ನಿನ್ನ ಹೆಸರು, ಯಾವ ಕ್ಲಾಸಿನಲ್ಲಿ ಓದುತ್ತಿದ್ದೀಯಾ ಎಂದು ದೀಪಿಕಾಳನ್ನು ಪ್ರಶ್ನಿಸಿದಳು. ನನ್ನ ಹೆಸರು ದೀಪಿಕಾ, 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ ಎಂದಳು ದೀಪಿಕಾ. ನಿನ್ನ ಹೆಸರು ಕೂಡ ಮುದ್ದಾಗಿದೆ ನಿನ್ನಂತೆ. ಅಪರಿಚಿತ ಯುವಕ ಯುವತಿಯರು ದೀಪಿಕಾಳ ತಂದೆ ತಾಯಿಯೊಂದಿಗೆ ಬಹಳ ಬೇಗ ಪರಿಚಿತರಾದರು. ಬಹಳ ಹೊತ್ತು ಹೀಗೆ ಮಾತನಾಡುತ್ತಲೇ ಇದ್ದರು. ದೀಪಿಕಾಳ ತಂದೆ ತಾಯಿಯರು ಇವರ ನಡವಳಿಕೆಯನ್ನು ಕಂಡು ಬಹಳ ಪ್ರಭಾವಿತರಾದರು. ರೈಲು ವೇಗವಾಗಿ ಚಲಿಸುತ್ತಿತ್ತು. ಹೀಗೆ ಮಾತನಾಡುತ್ತಿದ್ದಂತೆ ಯುವತಿಗೆ ಏನೋ ಒಂದು ವಿಷಯ ನೆನಪಾಯಿತು. ಹಣೆಯನ್ನು ಸವರಿಕೊಳ್ಳುತ್ತಾ ಅವಳು, ಅಯ್ಯೋ ಮಾತಾಡ್ತಾ ನಾನು ಮರೆತೆ, ಇವತ್ತು ನನ್ನ ಹುಟ್ಟಿದ ದಿನ ಎನ್ನುತ್ತಾ ಅವಳು ತನ್ನ ಬ್ಯಾಗಿನ ಜಿಪ್ಪನ್ನು ತೆಗೆದು ಒಂದು ಡಬ್ಬವನ್ನು ಹೊರತೆಗೆದಳು. ಅದರೊಳಗೆ ಕೇಕಿನ ತುಂಡುಗಳಿದ್ದವು. ಕೇಕಿನ ಡಬ್ಬವನ್ನು ತಂದೆ ತಾಯಿಯ ಮುಂದೆ ಹಿಡಿಯುತ್ತಾ, ತಗೊಳ್ಳಿ ನನ್ನ ಹುಟ್ಟುಹಬ್ಬದ ಸ್ವೀಟ್ಸ್ ಎಂದಳು. ತಂದೆ ಕೇಕಿನ ತುಂಡೊಂದನ್ನು ತೆಗೆದುಕೊಂಡು ಯುವತಿಗೆ ಶುಭ ಹಾರೈಸಿದರು. ತಾಯಿ ಹೊರಗೆ ಅಪರಿಚಿತ ವ್ಯಕ್ತಿಗಳು ಕೊಡುವ ವಸ್ತುಗಳನ್ನು ತೆಗೆದುಕೊಳ್ಳುತ್ತಿರಲಿಲ್ಲ. ಆದ್ದರಿಂದ ಹುಟ್ಟುಹಬ್ಬದ ಶುಭಾಶಯಗಳು, ಆದರೆ ನಾನು ಕೇಕ್ ತಿನ್ನುವುದಿಲ್ಲ ಎಂದು ಸುಳ್ಳು ಹೇಳಿದಳು. ಏನೂ ಆಗಲ್ಲ, ಸ್ವಲ್ಪ ತಗೊಳ್ಳಿ ಅಮ್ಮ, ನಾವೇನು ಮೋಸಗಾರರಲ್ಲ, ಇದು ನನ್ನ ಹುಟ್ಟುಹಬ್ಬದ ಕೇಕ್, ನೀವು ತೆಗೆದುಕೊಳ್ಳಲೇಬೇಕು ಎನ್ನುತ್ತಾ ಒಂದು ತುಂಡು ಕೇಕನ್ನು ದೀಪಿಕಾಳ ತಾಯಿಯ ಕೈಯಲ್ಲಿಟ್ಟಳು. ನನಗೆಲ್ಲಿ ಕೇಕ್ ಎಂದು ಯುವಕ ಕೇಳಿದ. ಸ್ವಲ್ಪ ತಾಳು, ಮೊದಲು ಮಗು ದೀಪಿಕಾಳಿಗೆ ಎಂದು ಯುವತಿ ಕೇಕನ್ನು ದೀಪಿಕಾಳ ಕೈಯಲ್ಲಿಡುತ್ತಾ ಇಂಪಾದ ದನಿಯಲ್ಲಿ ಹೇಳಿದಳು. ದೀಪಿಕಾಳಿಗೆ ಕೇಕನ್ನು ನೋಡುತ್ತಲೇ ಏನೋ ನೆನಪಾಯಿತು.
ಕೆಲವು ದಿನಗಳ ಹಿಂದೆ ಪತ್ರಿಕೆಯಲ್ಲಿ ಅಪರಿಚಿತರು ಕೊಟ್ಟ ತಿನಿಸುಗಳನ್ನು ತಿನ್ನಬೇಡಿ ಎಂದು ಪ್ರಕಟಿಸಿದ್ದನ್ನು ಅವಳು ಓದಿದ್ದಳು. ರೈಲಿನಲ್ಲಿ ಪ್ರಯಾಣಿಸುತ್ತಿದ್ದಾಗ ಇಬ್ಬರು ಅಪರಿಚಿತ ಪ್ರಯಾಣಿಕರು ಸಹ ಪ್ರಯಾಣಿಕರಿಗೆ ಕೇಕನ್ನು ನೀಡಿದ್ದರು. ಕೇಕನ್ನು ತಿಂದ ಸಹ ಪ್ರಯಾಣಿಕರು ಸ್ವಲ್ಪ ಹೊತ್ತಾದ ಮೇಲೆ ಪ್ರಜ್ಞೆ ಕಳೆದುಕೊಂಡರು. ಅಪರಿಚಿತರು ಪ್ರಯಾಣಿಕರ ಸಾಮಾನುಗಳನ್ನು ಲೂಟಿ ಮಾಡಿ ರೈಲಿನಿಂದ ಪರಾರಿಯಾದರು. ಇದು ನೆನಪಾದ ಕೂಡಲೇ ದೀಪಿಕಾ ಜಾಗರೂಕಳಾದಳು. ಯುವಕ ಯುವತಿಯರು ಡಬ್ಬದಲ್ಲಿದ್ದ ಕೇಕನ್ನು ತಿನ್ನದೇ ಇರುವುದನ್ನು ಗಮನಿಸಿದಳು. ಇತ್ತ ಅಪ್ಪ ಅಮ್ಮ ಕೇಕನ್ನು ತಿನ್ನಲು ಪ್ರಾರಂಭಿಸಿದ್ದರು. ತಿನ್ನಬೇಡಿ ಎಂದು ಹೇಳಲು ಬಾಯ್ತೆರೆದ ದೀಪಿಕಾಗೆ ಅಪರಿಚಿತರ ಬಳಿ ಪಿಸ್ತೂಲು ಅಥವಾ ಚೂರಿ ಇರುತ್ತದೆ, ಇದರಿಂದ ನಮಗೆ ಅಪಾಯ ಮಾಡಿದರೆ ಎಂಬ ಯೋಚನೆ ಬಂತು. ದೀಪಿಕಾಳಿಗೆ ರೈಲ್ವೆ ಪೊಲೀಸರಿಗೆ ಈ ವಿಷಯ ತಿಳಿಸಬೇಕೆಂದು ಹೊಳೆಯಿತು. ಅದಕ್ಕೂ ಮೊದಲು ಕೈಯಲ್ಲಿದ್ದ ಕೇಕನ್ನು ಬಿಸಾಡಬೇಕೆಂದು ತೀರ್ಮಾನಿಸಿದಳು. ಬೇಕೆಂತಲೇ ಕೈ ಜಾರಿ ಕೇಕು ಕೆಳಗೆ ಬಿದ್ದಂತೆ ನಟಿಸಿದಳು. ಬಟ್ಟೆಯ ಮೇಲೆ ಕೇಕಿನ ಕರೆಯಾದಾಗ ಓಹೋ, ಕೆಳಗೆ ಬಿದ್ದು ಹೋಯಿತು ಎಂದು ಜೋರಾಗಿ ಹೇಳಿದಳು. ಹೋಗಲಿ ಬಿಡು ಮಗು, ಕೆಳಗೆ ಬಿದ್ದದ್ದು ಮತ್ತೆ ತಗೋಬೇಡ, ನಾನು ಬೇರೆ ಕೊಡುತ್ತೇನೆ ಎನ್ನುತ್ತಾ ಬೇರೆ ಕೇಕನ್ನು ದೀಪಿಕಾಳ ಮುಂದೆ ಹಿಡಿದಳು. ಒಂದು ನಿಮಿಷ ಆಂಟಿ, ಮೊದಲು ಈ ಕರೆಯನ್ನು ಕ್ಲೀನ್ ಮಾಡಿಬಿಡ್ತೀನಿ, ಆಮೇಲೆ ಕೇಕ್ ತಿಂತೀನಿ ಎನ್ನುತ್ತಾ ದೀಪಿಕಾ ತಪ್ಪಿಸಿಕೊಂಡು ಬಾತ್ರೂಮಿನ ಕಡೆ ಓಡಿದಳು. ಪಕ್ಕದ ಬೋಗಿಯಲ್ಲಿ ಕುಳಿತಿದ್ದ ರೈಲ್ವೆ ಗಾರ್ಡುಗಳ ಬಳಿ ನಡೆದದ್ದನ್ನೆಲ್ಲ ಹೇಳಿದಳು. ಇವಳ ಮಾತನ್ನು ಕೇಳಿದ ಕೂಡಲೇ ಆ ಇಬ್ಬರು ರೈಲ್ವೆ ಗಾರ್ಡುಗಳು ಜಾಗರೂಕರಾಗಿ ದೀಪಿಕಾಳೊಂದಿಗೆ ಅವಳ ಸೀಟಿನ ಬಳಿ ಬಂದರು. ದೀಪಿಕಾಳ ತಂದೆ ತಾಯಿ ಪ್ರಜ್ಞೆ ತಪ್ಪಿ ಬಿದ್ದಿದ್ದರು. ಆ ಯುವ ಅಪರಿಚಿತರು ಸಾಮಾನುಗಳನ್ನೆಲ್ಲ ತೆಗೆದುಕೊಂಡು ಇನ್ನೇನು ಪರಾರಿಯಾಗುವುದರಲ್ಲಿದ್ದರು. ಅಷ್ಟರಲ್ಲಿ ದೀಪಿಕಾಳೊಂದಿಗೆ ರೈಲ್ವೆ ಗಾರ್ಡುಗಳು ಬರುತ್ತಿರುವುದನ್ನು ಗಮನಿಸಿದರು. ಕೂಡಲೇ ಯುವಕ ತನ್ನಲ್ಲಿದ್ದ ಪಿಸ್ತೂಲನ್ನು ಹೊರತೆಗೆದು ಅವರ ಮೇಲೆ ದಾಳಿ ಮಾಡಲು ಪ್ರಯತ್ನಿಸಿದ. ಆದರೆ ರೈಲ್ವೆ ಗಾರ್ಡುಗಳು ಸಿದ್ಧರಾಗಿ ಬಂದಿದ್ದರಿಂದ ಕೂಡಲೇ ಅಪರಾಧಿಗಳನ್ನು ಬಂಧಿಸಿದರು. ಮುಂದಿನ ನಿಲ್ದಾಣದಲ್ಲಿ ರೈಲ್ವೆ ಗಾರ್ಡುಗಳು ಅಪರಾಧಿಗಳನ್ನು ರೈಲ್ವೆ ಪೊಲೀಸರ ವಶಕ್ಕೆ ಒಪ್ಪಿಸಿದರು. ಅಷ್ಟೊತ್ತಿಗೆ ದೀಪಿಕಾಳ ತಂದೆ ತಾಯಿಯರಿಗೆ ಪ್ರಜ್ಞೆ ಬಂತು.
ಎಲ್ಲರೂ ದೀಪಿಕಾಳನ್ನು ಬಹಳ ಪ್ರಶಂಸೆ ಮಾಡಿದರು. ದೀಪಿಕಾ ಬಹಳ ಸಂತೋಷವಾಗಿದ್ದಳು.